ಹನ್ನೆರಡು ಇಪ್ಪತ್ನಾಲ್ಕರಂದು ನಮ್ಮಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಾವು ಪ್ರಕರಣಗಳನ್ನ ಇತ್ಯರ್ಥಕ್ಕಾಗಿ ತಗೊಂಡಿದ್ವಿ ಆವತ್ತು ನಮ್ಮದು ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ತೆರಡು ಪ್ರಕರಣಗಳು ಇತ್ಯರ್ಥ ಆಗಿದೆ ಒಟ್ಟು ಏಳು ಕೋಟಿ ಎಂಬತ್ತೊಂಬ ಒಂದು ಸಾವಿರದ ಹದಿನೆಂಟು ಲಕ್ಷ ಸಾರಿ ಏಳು ಕೋಟಿ ಎಂಬತ್ತೊಂದು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿಯಷ್ಟು ಹಣದ ಸೆಟಲ್ಮೆಂಟ್ ಕೂಡ ಆಗಿದೆ ಅದರಲ್ಲಿ ವ್ಯಾಜ್ಯದಲ್ಲಿ ಇರೋವಂಥ ಕೇಸುಗಳು ಅಂದರೆ ಕೋರ್ಟಲ್ಲಿ ಪೆಂಡೆನ್ಸಿ ಇರೋವಂಥ ಕೇಸುಗಳು ನಮ್ಮದು ಡಿಸ್ ಒನ್ ತ ಒನ್ ತೌಸಂಡ್ ಟು ಟ್ವೆಂಟಿ ನೈನ್ ಅಂದರೆ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೇಸ್ಗಳು ತೀರ್ಮಾನ ಆಗಿದೆ ಉಳಿದವು ಬೇಗ ಅಂದರೆ ಟ್ಯಾಕ್ಸ್ ಮ್ಯಾಟ್ರಸ್ಸು ಎಮ್ ಬಿ ಸಿ ಮ್ಯಾಟ್ರಸ್ಸು ಆಮೇಲೆ ಬ್ಯಾಂಕ್ ಮ್ಯಾಟ್ರಸ್ಸು ಎಲ್ಲನೂ ಆಗಿದೆ ಸಾಕಷ್ಟು ನಮ್ಮ ವಕೀಲರ ಸಂಘದ ಪ್ರೋತ್ಸಾಹ ಮತ್ತು ಸಬ್ ಬೆಂಬಲ ಮತ್ತು ಜನರ ಬೆಂಬಲ ಮತ್ತು ಬೇರೆ ಬೇರೆ ಇಲಾಖೆಯವರ ಬೆಂಬಲದಿಂದ ಎಷ್ಟು ಡಿಸ್ಪೋಸಲ್ ಮಾಡೋಕ್ಕೆ ನಮಗೆ ಅನುಕೂಲ ಆಗಿದೆ ಇದೇ ಸಹಕಾರ ನಮಗೆ ಮುಂದೆ ಕೂಡ ನಿಮ್ಮ ಪತ್ರಕರ್ತರ ಪ್ರಚಾರದಿಂದಲೂ ಆಗಿರೋದ್ರಿಂದ ಮುಂದೆ ಕೂಡ ನೀವೆಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟು ಹೆಚ್ಚು ಹೆಚ್ಚು ಲೋಕ ಅದಾಲತ್ನಲ್ಲಿ ತೀರ್ಮಾನ ಆಗೋಕ್ಕೆ ಸಹಾಯ ಮಾಡ್ತೀರಾ ಅಂತ ನಾನು ತಿಳ್ಕೊಂಡು ಥ್ಯಾಂಕ್ ಯು ವೆರಿ ಮಚ್ ಮುಂದಿನ ಲೋಕದಾಲತ್ ಅನುಕೂಲ ಹೇಳ್ಬಿಡಿ ಮೇಡಮ್ ಜನಗಳಿಗೆ ಲೋಕ ಅದಾಲತ್ನಲ್ಲಿ ವ್ಯಾಜ್ಯ ಪೂರ್ಣ ಪ್ರಕರಣಗಳು ಅಂದರೆ ಬ್ಯಾಂಕಲ್ಲಿ ಕೆ ಸಾಲ ತಗೊಂಡಿರ್ತಾರೆ ಅದು ಕೋರ್ಟ್ ಕೇಸ್ ಹಾಕೋದ್ರ ಬದಲು ನೇರವಾಗಿ ಲೋಕ ಅದಾಲತ್ಗೆ ಅರ್ಜಿ ಕೊಟ್ಟರೆ ನಾವು ಸೆಟ್ಲ್ ಮಾಡಿಸ್ತೀವಿ ಅಂದರೆ ಕೋರ್ಟಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಪ್ಲಸ್ ಕೋರ್ಟಲ್ಲಿ ಕೋರ್ಟ್ ಕೇಸ್ ಪೆಂಡೆನ್ಸಿ ಪೆಂಡೆನ್ಸಿ ಇರುತ್ತೆ ಅದರಲ್ಲಿ ಕೋರ್ಟ್ ಫೀ ಕಟ್ಟಿರ್ತಾರೆ ಲಕ್ಷಾಂ ಕೋರ್ಟ್ ಫೀಸ್ ಕಟ್ಟಿರ್ತಾರೆ ಅದು ಸೆಟ್ಲ್ ಆದರೆ ಅವರಿಗೆ ಕೋರ್ಟ್ ಫೀಸ್ ಸಂಪೂರ್ಣವಾಗಿ ವಾಪಸ್ ಬರುತ್ತೆ ಮತ್ತು ಎಷ್ಟೋ ಜನ ಕ್ರಿಮಿನಲ್ ಅಂದರೆ ಇವಾಗ ಇದು ಓದ್ಸಲ ನಿಮ್ಗೆ ಗೊತ್ತಿರ್ಬೋದು ಕೆಲವು ಪ್ರಕರಣಗಳಲ್ಲಿ ಎಮ್ ಬಿ ಸಿ ಕೇಸುಗಳು ಅಂದರೆ ಮೋಟ್ರ್ ವೆಹಿಕಲ್ ಕೇಸ್ಗಳು ಅಂದರೆ ಹೋಗುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ ಇರೋದು ಅಥವಾ ಇದು ಸಿಗ್ನಲ್ ಜಂಪ್ ಮಾಡೋದು ಮೂರು ಮೂರು ಜನ ಕೂಡಿಸ್ಕೊಂಡು ಹೋಗೋದು ಅಂಥ ಪ್ರಕರಣಗಳಿದ್ದಾಗಲೂ ಕೂಡ ಈ ರೋಕದಾಲತ್ತಲ್ಲಿ ರಾಜಿ ಆಗುತ್ತೆ ಮತ್ತು ಕಂದಾಯ ಕಟ್ಟಬೇಕಾಗಿರುತ್ತೆ ಅದು ಕೂಡ ರಾಜಿ ಆಗುತ್ತೆ ಮತ್ತು ಲೇಬರ್ ಕೆಲಸಗಳು ಅವೆಲ್ಲ ರಾಜಿಯಾಗುತ್ತೆ ಅದರಿಂದ ಲೋಕ ಅದಾಲತ್ತು ನೀವು ಉಪಯೋಗಿಸ್ಕೊಂಡ್ರೆ ಕೋರ್ಟಲ್ಲಿ ಬಂದು ವರ್ಷಗಟ್ಟಲೆ ಕೇಸ್ಗಳನ್ನ ನಡೆಸ್ಕೊಂಡು ಆಮೇಲೆ ಇತ್ಯರ್ಥ ಮಾಡ್ಕೊಳ್ಳೋ ಬದಲು ಮೊದಲೇ ಮಾಡಿಕೊಂಡ್ರೆ ನಮಗೇನಾಗುತ್ತೆ ನಿಮಗೆ ವರ್ಷಗಟ್ಟಲೆ ಅಲಿಯೋದು ತಪ್ಪುತ್ತೆ ಈ ಸಲ ನೋಡಿ ಎಂಬತ್ತೈದು ವರ್ಷದ ಒಬ್ಬ ಮುದುಕಿ ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕೇಸ್ ಹಾಕಿದ್ರು ಮಹಾದೇವ ಅಂತ ಹೇಳಿ ಅವ್ರದ್ದು ವಿಧಿನ್ ಎರಡೇ ವರ್ಷದಲ್ಲಿ ತೀರ್ಮಾನ ಆಯಿತು ಲೋಕ ಕಾರಣದಿಂದ ಏಕೆಂದರೆ ನೀವೇ ಯೋಚನೆ ಮಾಡಿ ಒಂದು ಪಾರ್ಟಿಷನ್ ಸೂಟು ವಿಭಾಗದ ಕೇಸ್ ಹಾಕಿದರೆ ಎಷ್ಟೋ ಜನ ಇಪ್ಪತ್ತು ವರ್ಷ ಆದರೂ ಕೋರ್ಟ್ಗೆ ಅಲಿತಾ ಇರ್ತಾರೆ ಲೋಕ ನಮಗೆ ಆ ರೀತಿ ಅವ್ರಿಗೆ ಸಹಾಯ ಮಾಡ್ತೀವಿ ಇಪ್ಪತ್ತು ವರ್ಷ ನಡೆಯೋ ಕೇಸನ್ನ ಎರಡು ವರ್ಷದಲ್ಲೇ ತೀರ್ಮಾನ ಆಗೋ ಥರ ಮಾಡ್ತು ಅದರಿಂದ